ನಮಸ್ತೆ ಫ್ರೆಂಡ್ಸ್ ಎಲ್ರಿಗೂ. ಇವತ್ತು ಶನಿವಾರ. ನಾನು ನಿನ್ನೆ ಬಂದಿದ್ದೆ ಊರಿಂದ. ನಮ್ಮ ಅವ್ವನ ಕರ್ಕೊಂಡು ಹೋಗೋಣ ಬೆಂಗಳೂರಿಗೆ ಅಂತಂದು. ಇನ್ನೂ ಇಲ್ಲೇ ಇದ್ದೀವಿ ಇವಾಗ. ಇವಾಗ ಮನೆ ಬಿಡಬೇಕು. ಆಗಲೇ ಟೈಮ್ 7:30. ಹಾಂ, 7:30 ಆಯ್ತು. ಅವ್ವನೂ ರೆಡಿ ಆಗೈತೆ. ಅವ್ವ ನಾನು ಇಬ್ಬರು ಹೋಗ್ತಾ ಇದ್ದೀವಿ ಇಲ್ಲಿಂದ. ಅಲ್ಲಿ ಕೂತ್ಕೊಳತ್ತ ಅವ್ವ. ನೋಡಿ, ಇವಾಗ ಅವ್ವ ನಾನು ಇಬ್ಬರು ಹೋಗ್ತೀವಿ ಇಲ್ಲಿಂದನ. ಇದು ಹೊರಡ್ಬೇಕು ಇವಾಗ ಇಲ್ಲಿಂದ. ಬಸ್ ಬೇರೆ ಇಲ್ಲ ನಮ್ಗೆ. ಇಲ್ಲಿಂದ ದಾವಣಗೆರೆಗೆ ಆಟೋಕ್ಕೆ ಹೋಗಿ ಆಟೋದಿಂದ ಬಸ್ಸಿಗೆ ಹೋಗೋದು ನಾವು. ಲೇಟ್ ಆಕತಿ. ಇಲ್ಲಿಂದ ದಾವಣಗೆರೆಗೆ ಹೋಗಿ ದಾವಣಗೆರೆಯಿಂದ ಹೋಗ್ಬೇಕು. ಎಷ್ಟೊತ್ತಾಕತ್ತ ಬೆಂಗಳೂರಿಗೆ? ಅಲ್ಲಿ ಬೇರೆ ಮಳೆ ಅಂದರೆ ಮಳೆ ಅಂತೆ ಬೆಂಗಳೂರಾಗೆ. ಇವತ್ತೇನು ಬಿಟ್ಟತ್ತ ಇಲ್ಲ, ನಿನ್ನೆ ಸ್ವಲ್ಪ ಕಮ್ಮಿ ಇತ್ತಂತೆ. ಇವತ್ತೇನು ಬಿಟ್ಟೈತಾ ಇಲ್ವಾ ಗೊತ್ತಿಲ್ಲ ಮಳೆ. ಎಷ್ಟೊತ್ತಾಗತ್ತ ನೋಡಬೇಕು ಇಲ್ಲಿಂದ ಹೋಗೋ ಅಷ್ಟರಲ್ಲಿ. ಇನ್ನು ತಿಂಡಿ ತರಕ್ಕೆ ಹೋಗಿದ್ದಾನವ ಅಮ್ಮಂತ ಅಣ್ಣ.
ಅಲ್ಲ, ಅಲ್ಪ ಹಾಲು ಹಾಕ್ಬರ್ತೀನಿ.
ಹಾಲು ಹಾಕಿ ತಿಂಡಿ ತಗೊಂಬರ್ತೀನಿ ಅಂತ ಹೋಗಿದ್ದಾನೆ.
ಅದಕ್ಕೆ ಸುಮ್ಮನೆ ಬಂದು.
ಅಲ್ಲೆಲ್ಲಿ ತಿಂತಿ ಬಸ್ನಾಗ ತಿನ್ಕಾತ್ಲಾಗ ಅವ್ನು. ಮತ್ತೆ ಇಲ್ಲೇ ತಿಂದೋಗಂತ್ರಿ ಇಡ್ಲಿನಾರ ಇದನ್ನು ಏನಾರ ತರ್ತೀನಿ ಮಂಡಕ್ಕಿ ಅಂತ ಅನ್ನವ. ನಂಗೆ ಗೊತ್ತಿಲ್ಲ ಏನು ತರ್ತಾನೋ ಏನು ಕತೆನೋ. ಬಾಯ್ ಫ್ರೆಂಡ್ಸ್, ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ. ರಾತ್ರಿನಾಗಲೂ ಹೋಗಲಿಲ್ಲ ದೇವಸ್ಥಾನಕ್ಕೆ, ನಾನು ಹಂಗೆ ಬಂದೆ. ಸೊ ಇವಾಗ ದೇವಸ್ಥಾನಕ್ಕೆ ಹೋಗಿ ಬರ್ತಾಯಿದ್ದೀನಿ. ಕೈ ಮುಗಿದು ಬರ್ತೀನಿ. ನಮ್ಮ ಅಣ್ಣ ಇಲ್ಲ ಇನ್ನೂ.
ರಂಗೋಲಿ ಬಿಡಿಸ್ತಂದ್ರೆ
ಹ್ಞೂ, ಚೆನ್ನಾಗಿತ್ತಲ್ಲ ರಂಗೋಲಿ ಅಂತ ತಗೊಂಡೆ. ಚೆನ್ನಾಗಿತ್ತದ ರಂಗೋಲಿ.
ಶ್ರೀರಾಮ.
ಡೈಲಿ ಇದೇ ಅರ್ಧ ಗಂಟೆ ಆಕತ್ತಲ್ಲ ಅಕ್ಕ ನಿಮಗೆ?
ಸಾಕವ್ವ.
ಹ್ಞೂ, ನೋಡಿ ರಂಗೋಲಿ ಎಷ್ಟು ಚೆನ್ನಾಗಿದೆ ಅದು.
ಅಲ್ಲಿ ಟೈಮ್ ಆಗಿರತ್ತೆ, ಹಂಗಾಗಿ ಸುಮ್ಮನೆ ನಾರ್ಮಲ ಬಿಡಿಸಿದ್ದೀನಿ.
ಹ್ಞೂ, ಹೌದಾ? ಹ್ಞೂ.
ಬೇಕು ನೋಡಿ, ನೀನು ಇದೆಯಾ ನೋಡಲ್ಲಿ, ನೋಡು ಹೆಂಗ ಇದೆಯಾ.
ಇದ್ರಕ್ಕ ಹಾಕ್ತೀನಕ್ಕ.
ನೋಡ್ಕೊಂತಿದೀಯ ನಿನ್ನ? ನೋಡಿಲ್ಲ ಹೆಂಗಿದೆಯಾ ನೋಡು, ಅದೇ
ಇದ್ರಕ್ಕ
ನೋಡು.
ಕೊಡಿಬಿ ಇದ್ರಕ್ಕ ಹಾಕು.
ಖುಷಿ ಏನು ಬರ್ತೀಯಾ?
ಕೊಡಿ ಚೀಲದು ಕೊಡಿಬಿ ಹಾಕು ಇದ್ರಕ್ಕ ಹಾಕು.
ಅವು ಹೋಗತ್ ಬೆಂಗ್ಳೂರಿಗೆ. ಇಲ್ಲಿ ನೋಡು, ಅವು ಬರ್ತದ ಬೆಂಗ್ಳೂರಿಗೆ, ಬರ್ತೀಯಾ ಖುಷಿ? ಹಾಂ ಖುಷಿ, ಓಯ್, ಅವು ಬೆಂಗ್ಳೂರಿಗೆ ಬರ್ತದ, ಬರ್ತೀಯಾ?
ಹೋಗು ಒಕ್ಕಿಯ. ಅಲ್ಲದ ಒಂದು ಚೀಲ.
ಬರ್ತೀಯಾ? ಹಾಂ ಬರ್ತೀಯಾ ಬೆಂಗ್ಳೂರಿಗೆ? ಹೇಳು, ನೋಡಲ್ಲಿ ಹೆಂಗೆ ಕಾಣಿಸ್ತಿದೀಯ. ಬರ್ತೀಯ ಬೆಂಗ್ಳೂರಿಗೆ ಹೋಗೋಣ?
ಇಲ್ಲದವೆ.
ಬರ್ತೀಯಾ? ಬೆಂಗ್ಳೂರಿಗೆ ಹೋಗ್ತೀವಿ ನಾವು. ಖುಷಿ, ಬೆಂಗ್ಳೂರಿಗೆ ಹೋಗ್ತಿದ್ದೀವಪ್ಪ ನಾವು.
ನೋಡಿ ಬೆಕ್ಕು ಎಷ್ಟು ಚೆನ್ನಾಗಿ ಚಿನ್ನಾಟ ಆಡ್ತಾಯಿದೆ ಅಂತ ನಮ್ಮ ಅಣ್ಣನ ಜೊತೆಗೆ. ಅವ್ವ ನಾನು ಇಬ್ಬರು ರೆಡಿಯಾಗಿದ್ದೀವಿ ಬೆಂಗಳೂರಿಗೆ ಬರೋಣ ಅಂತಂದು ಹೇಳ್ಬಿಟ್ಟು. ಅಣ್ಣ ಇಬ್ಬರಿಗೂ ತಿಂಡಿ ತಂದು ಕೊಟ್ಟಿದ್ದ ಇಡ್ಲಿನ, ಅವಂಗೂ ಮತ್ತು ನನಗೆ. ತಿಂಡಿ ತಿಂದ್ಕೊಂಡು ಅಲ್ಲಿಂದ ಅವ್ವ ನಾನು ಇಬ್ಬರು ರೆಡಿ ಆಗಿಬಿಟ್ಟು ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿದ್ಬಿಟ್ಟು ಬಂದೆ ನಾನು. ದೇವಸ್ಥಾನದಿಂದ ಮನೆಗೆ ಬಂದ್ಬಿಟ್ಟು ಅಲ್ಲಿಂದ ಅವನ್ನ ಕರ್ಕೊಂಡು ಬೆಂಗ್ಳೂರಿಗೆ ಹೊರಟ್ವಿ ನಾವು. ಬಸ್ಸಿಗೆ ಹೋಗೋಣ ಅಂತಂದು ಹೇಳ್ಬಿಟ್ಟು ನಮ್ಮೂರಿಂದ ಆಟೋಗೆ ಬಂದ್ಬಿಟ್ಟು ದಾವಣಗೆರೆಗೆ, ದಾವಣಗೆರೆಯಿಂದ ನಾವು ಬೆಂಗ್ಳೂರು ಬರ್ತಾಯಿದ್ದೀವಿ ಇವಾಗ. ಅವಂಗೂ ತುಂಬ ಸುಸ್ತಾಗ್ತಿದೆ ಅಂತ ಹೇಳ್ತಾಯಿದ್ರು, ಯಾಕೆಂದರೆ ತುಂಬ ದೂರ ಜರ್ನಿ ಮಾಡೋದ್ರಿಂದ. ಅಂದರೆ ಒಂದೆರಡು ಕಡೆ ಸ್ಟಾಪ್ ಕೂಡ ಕೊಟ್ಟಿದ್ದರು. ಸೊ ಅಲ್ಲಿ ಅವನಿಗೆ ತಿಂಡಿ ಎಲ್ಲ ತಿನ್ನಿಸ್ಕೊಂಡು ಕರ್ಕೊಂಡು ಬರ್ತಾಯಿದ್ದೀನಿ. ನೋಡಿ ಇವತ್ತು ಕೂಡ ವಾತಾವರಣ ತುಂಬ ಚೆನ್ನಾಗಿತ್ತು, ಮಳೆ ಬರೋ ಥರ ಇತ್ತು, ಸ್ವಲ್ಪ ಬಿಸಿಲು ಕೂಡ ಇತ್ತು, ಸ್ವಲ್ಪ ಹೊತ್ತು ಬಿಸಿಲು ಸ್ವಲ್ಪ ಹೊತ್ತು ಮಳೆ ಬರ್ತಾಯಿತ್ತು. ನೋಡಿ ಅವ್ವ ನಾನು ಇಬ್ಬರು ಹೊರಟಿದ್ದೀವಿ ಬಸ್ಸಲ್ಲಿ ಇವಾಗ. ಅಂದರೆ ನಮಗೆ ಬೆಂಗಳೂರಿಗೆ ಬರೋದವರೆಗೂ ಮಾತ್ರನೇ ಸ್ವಲ್ಪ ಚೆನ್ನಾಗಿರುತ್ತೆ, ಬಟ್ ಬೆಂಗಳೂರು ಎಂಟ್ರಿ ಆದ್ವಿ ಅಂದರೆ ಈ ಟ್ರಾಫಿಕಲ್ಲಿ ಮನೆಗೆ ಬರೋದು ಸ್ವಲ್ಪ ಕಷ್ಟ ಆಗ್ಬಿಡುತ್ತೆ ನಮಗೆ. ಏಕೆಂದರೆ ಇದೊಂದು ನಾವಿರೋ ಸಿಗ್ನಲ್ ದಾಟೋಕ್ಕೇ ಸುಮಾರು ಹೊತ್ತಾಗ್ಬಿಡುತ್ತೆ. ಹಾಗಾಗಿ ಬೇರೆ ಶನಿವಾರ ಬೇರೆ ಆಗಿದ್ದರಿಂದ ನಾನು ಬೆಂಗಳೂರಿಗೆ ಬಂದ್ಬಿಟ್ಟು ಇನ್ನೂ ಎಲ್ಲ ಕೆಲಸಗಳೆಲ್ಲ ಹಂಗೆ ಇತ್ತು, ಅದೆಲ್ಲ ಮುಗಿಸ್ಕೋಬೇಕಾಗಿತ್ತು. ಅದಕ್ಕೋಸ್ಕರನೇ ಬೆಳಗ್ಗೆ ಬೇಗನೆ ಮನೆ ಬಿಟ್ಟಿದ್ವಿ ನಾನು ಅವ್ವನು. ನೋಡಿ ನಾನು ಮನೆಗೆ ಬರೋ ಅಷ್ಟರಲ್ಲಿ ಆಲ್ರೆಡಿ 4:15 ಆಗೋಗಿತ್ತು ಇಬ್ಬರೂ.
ಮನೆಗೆ ಬಂದುಬಿಟ್ಟು ಅವ್ವನೂ ಅಷ್ಟೇ ತುಂಬ ಸುಸ್ತಾಗೈತೆ ಅಂತ ಹೇಳ್ತಾಯಿದ್ರು. ಜೊತೆಗೆ ಇವತ್ತು ಶನಿವಾರ ಆಗಿರೋದ್ರಿಂದ ನಾನು ಪೂಜೆ ಎಲ್ಲ ಮಾಡಬೇಕಾಗಿತ್ತು. ವಾರ ಕೂಡ ಮಾಡಿರಲಿಲ್ಲ. ನಮ್ಮದು ಶನಿವಾರ ವಾರ ಮಾಡಬೇಕಿತ್ತಲ್ವ. ನನ್ನ ಮಗ ಎಲ್ಲ ಕೆಲಸ ಮಾಡಿಕೊಡು, ನಾನು ಮಾಡ್ಕೋತೀನಿ ಅಂತ ಹೇಳ್ದ. ದೇವ್ರ ಮನೆ ಕೆಲಸ ಅವ್ನು ಮಾಡ್ಕೊಂಡ. ಸೊ ನಾನು ಬಂದಿದ್ದ ತಕ್ಷಣವೇ ಅವ್ವ ತಲೆ ನೋಯ್ತಾಯಿತ್ತು ಅಂತ ಹೇಳ್ತಾಯಿತ್ತು. ನನಗೂ ಅಷ್ಟೇ ತುಂಬ ತಲೆ ನೋವ್ತಾಯಿತ್ತು. ಅದಕ್ಕೆ ಬಂದಿದ್ದ ತಕ್ಷಣ ಸ್ವಲ್ಪ ಕಾಫಿ ಮಾಡ್ಕೊಂಡು ಕುಡಿಯೋಣ, ಆಮೇಲೆ ಕೆಲಸಗಳೆಲ್ಲ ಮಾಡ್ಕೊಳ್ಳೋಣ ಅಂತಂದು ಹೇಳ್ಬಿಟ್ಟು. ನೋಡಿ ಪಾಪ ಸುಸ್ತಾಗಿ ಬಂದು ಕೂತಿದ್ದಾರೆ. ತುಂಬ ದೂರ ಬಂದಿರೋದ್ರಿಂದ ಕಾಲೆಲ್ಲ ಊತ ಬಂದಿದೆ ಅವ್ಗೆ. ಅದೇ ಹೇಳ್ತಾ ಇತ್ತು ಅವ್ವ ಕಾಲೆಲ್ಲ ನೋವ್ತೈತೆ, ಕಾಲೆಲ್ಲ ಊತ ಬಂದಿದೆ ಅಂತ. ನೋಡಿ ಟೀ ಮಾಡಿ ಕೊಡೋಣ ಅಂತಂದು ಹೇಳ್ಬಿಟ್ಟು ಅವಂಗೆ ನಮಗೆ ಟೀ ಮಾಡ್ತಾಯಿದ್ದೀನಿ. ಒಂದಿನ ಮನೇಲಿಲ್ಲ ಅಂದರೆ ಕೆಲಸಗಳೆಲ್ಲ ಎಷ್ಟು ಪೆಂಡಿಂಗ್ ಆಗುತ್ತೆ ನೋಡಿ. ಬಂದಿದ್ದ ತಕ್ಷಣ ರೆಸ್ಟ್ ಮಾಡಬೇಕು ಅಂದ್ಕೊಂಡೆ, ಬಟ್ ಕೆಲಸಗಳು ನೋಡಿ ರೆಸ್ಟ್ ಮಾಡೋಕೆ ಮನಸ್ಸು ಬರಲಿಲ್ಲ. ಯಾಕೆಂದರೆ ವಾರ ಎಲ್ಲ ಮಾಡಲೇಬೇಕಾಗಿತ್ತು. ಟೀಗಿಟ್ಟಿದ್ದೀನಿ ಇವಾಗ ನೋಡಿ. ಟೀ ಸೋಸ್ಕೊಂಡು ಅವಂಗೂ ಕೊಟ್ಬಿಟ್ಟು ನನ್ನ ಮಗಂಗೂ ನಾನು ಇಬ್ಬರೂ ಟೀ ಕುಡಿದು ನೋಡಿ ಟೀ ಮಾಡಿದೆ. ಟೀ ಕುಡಿದ್ಬಿಟ್ಟು ಮನೆ ಕೆಲಸಗಳು ಮಾಡಿಕೊಟ್ಟಿದ್ದೀನಿ. ನನ್ನ ಮಗುಗೆಲ್ಲ ಮಾಡಿಕೊಡೋಣ ಅಂತ ಎಲ್ಲ ಕಸ ಗಿಸ ಎಲ್ಲ ಹೊಡ್ಕೊಂಡು ಮನೆ ಸಾರಿಸ್ಕೊಂಡು, ಯಾಕೆಂದರೆ ಟೈಮ್ ಆಗಿಬಿಡುತ್ತೆ ಅನ್ನೋ ಕಾರಣಕ್ಕೆ ಎಲ್ಲ ಕೆಲಸ ಮುಗಿಯೋ ಅಷ್ಟರಲ್ಲಿ ಲೇಟಾಗುತ್ತೆ. ಇನ್ನು ಅಡುಗೆ ಬೇರೆ ಮಾಡಿರಲಿಲ್ವಲ್ಲ, ನೈಟ್ ಅಡುಗೆ ಬೇರೆ ಮಾಡಬೇಕಾಗಿತ್ತು. ಅದಕ್ಕೋಸ್ಕರ ಎಲ್ಲ ಕಸ ಗುಡಿಸ್ಕೊಂಡು ನನ್ನ ಮಗನಿಗೆಲ್ಲ ಪೂಜೆ ಮಾಡೋದಕ್ಕೆ ರೆಡಿ ಮಾಡಿಕೊಡ್ತಾಯಿದ್ದೀನಿ. ಕಸ ಗುಡಿಸಿ ನೆಲ ಎಲ್ಲ ಒರೆಸಿ ಕೊಟ್ಬಿಟ್ರೆ ಅವನು ಎಲ್ಲ ದೇವ್ರ ಮನೆ ಕೆಲಸ ಅವ್ನು ಮಾಡ್ಕೋತಾನೆ. ಪೂಜೆ ಗೀಜೆ ಎಲ್ಲ ಅವನೇ ಮುಗಿಸ್ಕೊತಾನೆ. ಅದಕ್ಕೋಸ್ಕರ ನೆಲ ಎಲ್ಲ ನಾನಿಲ್ಲ ಅಂದರೆ ಅವನೇ ಎಲ್ಲ ನೆಲ ಗಿಲ ಒರೆಸ್ಕೋತಾನೆ, ಕಸ ಗುಡಿಸ್ಕೊಂಡು ನೆಲ ಒರೆಸ್ಕೊಂಡೆಲ್ಲ ಮಾಡ್ಕೋತಾನೆ. ಬಟ್ ನಾನು ಊರಿಂದ ಬಂದಿದ್ನಲ್ವ, ಅದಕ್ಕೆ ಬೇಗ ಮಾಡಿಕೊಡು ಅಂತಂದು ಹೇಳ್ಬಿಟ್ಟು ಹೇಳ್ತಾ ಇದ್ದ. ಅದಕ್ಕೆ ಎಲ್ಲ ಕಸ ಗುಡಿಸಿ ನೆಲ ಒರೆಸೋಣ ಅಂತ ನೋಡಿ ಊರಿಂದ ಬಂದಿದ್ದ ತಕ್ಷಣವೇ ಕೆಲಸ ಸ್ಟಾರ್ಟು. ಇಲ್ಲಿದ್ದರೆ ಹಂಗೇನೆ ರೆಸ್ಟ್ ಇರೋದಿಲ್ಲ. ಅದಕ್ಕೆ ಊರು ಬೇಡ ಏನು ಬೇಡ ಅನಿಸುತ್ತೆ ಒಂದೊಂದು ಸಲ. ನೋಡಿ ಬಂದಿದ್ದ ತಕ್ಷಣ ಒಂದು ಅರ್ಧ ಗಂಟೆನೂ ರೆಸ್ಟ್ ಮಾಡಲಿಲ್ಲ ನಾನು. ಬಂದಿದ್ದ ತಕ್ಷಣವೇ ಕೆಲಸ ಸ್ಟಾರ್ಟ್ ಮಾಡಿಕೊಂಡೆ. ನೋಡಿ ಹಾಲು ರೂಮು ಎಲ್ಲ ಕ್ಲೀನ್ ಆಯಿತು. ಇವಾಗ ಅಡುಗೆ ಮನೆ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ತುಂಬ ಗಲೀಜಾಗೋಗಿತ್ತು, ಅದಕ್ಕೋಸ್ಕರ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಅಷ್ಟರಲ್ಲಾಗಲೇ 6 ಗಂಟೆ ಮೇಲೆ ಆಗೋಗಿತ್ತು, ಮಳೆನೂ ಸ್ಟಾರ್ಟ್ ಆಗೋಯಿತು. ಬೇಗ ಊರಿಂದ ಬಂದಿದ್ದಕ್ಕೆ ಸ್ವಲ್ಪ ಬಚಾವಾದ್ವಿ, ಇಲ್ಲಾಂದರೆ ಅವನ್ನ ಕರ್ಕೊಂಡು ಮಳೇಲಿ ಸಿಗಾಕೊಂಡು ಬರಬೇಕಾಗಿತ್ತು. ನಾನೆಲ್ಲ ಕೆಲಸ ಮಾಡಿಕೊಟ್ಟಿದ್ರಿಂದ ನನ್ನ ಮಗ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡ್ದ ಅವನು. ಪಾಪ ಅವ್ವ ಸುಸ್ತಾಗಿ ಮಲ್ಕೊಂಬಿಟ್ರು. ಸೊ thank you friends. ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ರೆ ಒಂದು ಲೈಕ್ ಮಾಡಿ, ಹೊಸ್ದಾಗಿ ಯಾರಾದರೂ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನಿಮ್ಗೆ ಏನು ಅನಿಸುತ್ತೆ ಅಂತ ಲಾಸ್ಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ ನಮಗೆ. Thank you friends.